Hi friends, welcome back to our channel. Friends, ನಾನಿವತ್ತು ಬಾಸ್ದು ಮಿನಿ ಗ್ರೈಂಡರ್ ಮಿಷಿನ್ ಅಂದರೆ ಮಿನಿ ಕಟ್ಟರ್ ಮಿಷಿನ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಇದು ಯಾವ ಪರ್ಪಸ್ಗೆ ಅಂದರೆ ಸಣ್ಣ ಪುಟ್ಟ ಮನೆ ಕೆಲಸಕ್ಕೆ, ಅಂದರೆ ಮನೇಲಿ ಏನಾದರೂ ಕಟ್ ಮಾಡೋದು, ಇದು ಇವಾಗ ಬೇರೆಯವ್ರ ಹತ್ರ ಕೇಳಬೇಕಾಗುತ್ತೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ಬರೀ 2000 ರೂಪಾಯಿ ಅಷ್ಟೇ. 2000 ರೂಪಾಯಿದು ಒಂದು ಇನ್ವೆಸ್ಟ್ ಮಾಡ್ಬಿಟ್ಟು ಮನೇಲಿ ಇಟ್ಕೊಂಡ್ರೆ ಎಮರ್ಜೆನ್ಸಿ ಆಗಿ ಕೆಲಸ ಆಗುತ್ತೆ. ಆ್ಯಂಡ್ ನನ್ನ ಹತ್ರ ಬಾಸ್ದೇನೆ ಇನ್ನೊಂದು ಡ್ರಿಲ್ಲಿಂಗ್ ಮಿಷಿನ್ ಕೂಡ ನನ್ನ ಹತ್ರ ಇದೆ, ಅದನ್ನು ಅನ್ಬಾಕ್ಸ್ ಮಾಡಿದ್ದೀನಿ. ಆ ವಿಡಿಯೋನು ಕೂಡ ನೀವು ನೋಡ್ಬೋದು, ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಇದು ತಗೋಬೋದಾ ತಗೋಬಾರ್ದಾ ಅಂತ ಇವಾಗ ನೋಡೋಣ, ಎಷ್ಟು ಮಟ್ಟಕ್ಕೆ ಚೆನ್ನಾಗಿದೆ ಅಂತ ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ, ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಕನ್ನಡದಲ್ಲಿ ಯಾರೂ ಮಾಡಿಲ್ಲ ಅಂತ ಅನ್ಕೋತೀನಿ. Professional GWS 600 series grinder machine ಇದು. ಸೊ ಬನ್ನಿ ಅನ್ಬಾಕ್ಸ್ ಮಾಡೋಣ. ಪ್ಯಾಕೇಜಿಂಗ್ ಏನು ಅಂತ ಚೆನ್ನಾಗಿ ಕೊಟ್ಟಿಲ್ಲ, ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿರೋದು ನಾನು ಇದನ್ನ. ಏನು ಅಷ್ಟೊಂದೇನು ಚೆನ್ನಾಗಿ ಕೊಟ್ಟಿಲ್ಲ. ನೋಡೋಣ ಒಳಗಡೆ ಯಾವ ರೀತಿ ಇದೆ ಅಂತ. ಸೀಲ್ ಹಾಕಿದ್ದಾರೆ, ವೈರ್ ಕಟ್ ಆಗ್ಬಿಟ್ಟದಪ್ಪ. ಹೆಂಗೆ ಗುರು ಇದು? ಹೆಂಗೆ ಇಲ್ಲಿ ನೋಡಿ, ಪ್ಯಾಕೇಜಿಂಗ್ ಯಾವ ಥರ ಇದೆ. ಇಲ್ಲಿ ತೂತಾಗೋಗೈತೆ, ಬಟ್ ನೋಡೋಣ, ಬಾಕ್ಸ್ ಹೆಂಗಾನೆ ಇರಲಿ. ಇದು ಸೇಫ್ಟಿ, ಇದು ಗುರು ಯಾವ ನೋಡಿ ಇಲ್ಲಿ ಸೇಫ್ಟಿ ಮೆಟಲ್ ಕೊಟ್ಟಿದ್ದಾರೆ. ಓಕೆ, ಇದೇನು ಇದು ಹ್ಯಾಂಡ್ಲಿಂಗು, ಇದು ಹ್ಯಾಂಡಲ್ಲು, ಸೇಫ್ಟಿ ಹ್ಯಾಂಡಲ್ಲು, ಇದು ಸ್ಪ್ಯಾನರು. ಇದನ್ನು ತೋರಿಸ್ಕೊಡ್ತೀನಿ ನಿಮ್ಗೆ ಯಾವ ಥರ ಅಂತ. ಬಾಕ್ಸಲ್ಲಿ ಬೇರೆ ಏನಿಲ್ಲ, ವ್ಯಾರಂಟಿ ಒಂದಿದೆ, 6 ಮಂತ್ಸ್ ವ್ಯಾರಂಟಿ ಒಂದಿದೆ, ಮತ್ತು ಯೂಸರ್ ಮ್ಯಾನ್ಯಲ್ ಒಂದಿದೆ. ಇದರಲ್ಲಿ ನಾವು ತುಂಬ ಥರ ಬ್ಲೇಡ್ಸ್ನ ಯೂಸ್ ಮಾಡಿ ನಾವು ಯೂಸ್ ಮಾಡ್ಕೋಬೋದು. ಯಾವ ಥರ ಅಂತ ಹೇಳಿದ್ರೆ, ಇದು ಈ ರೀತಿಯಾಗಿ ಹಿಂಗೆ ಹಾಕಿ ಈ ಥರ ಹಾಕಿ ಇದನ್ನು ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಇದು ಲಾಕ್ ಆಗುತ್ತೆ. ಲಾಕ್ ಆದಾಗ ನಾವು ಇದನ್ನು ಇಲ್ಲಿ ಟೈಟ್ ಮಾಡ್ಕೋಬೋದು, ಎಷ್ಟು ಬೇಕೋ ಅಷ್ಟು. ಆದರೆ ಇಲ್ಲಿ ಪ್ರೆಸ್ ಮಾಡಿ ಇಟ್ಕೋಬೇಕು, ಇಲ್ಲಿ ಪ್ರೆಸ್ ಮಾಡಿ. ಸೊ ಹ್ಯಾಂಡಲ್ ನಾವು ಇಲ್ಲಾದ್ರೂ ಹಾಕೊಬೋದು. ನೋಡಿ, ಇಲ್ಲಾದರೂ ಹಾಕೋಬೋದು, ಇಲ್ಲಾದರೂ ಹಾಕೋಬೋದು. ಹಿಂಗೆ ಹಾಕ್ಕೊಂಡು ಹಿಂಗೆ ಯೂಸ್ ಮಾಡೋದು ಹಿಂಗೆ ನೀವು ನೋಡ್ತಾ ಇರ್ಬೋದು. ನಾ ಇದನ್ನು ಆನ್ ಮಾಡಿ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಪವರ್ ಕೊಟ್ಟಿದ್ದೀನಿ, ಅಂದರೆ ಸ್ವಿಚ್ ಆನ್ ಮಾಡಿದ್ದೀನಿ. ಆನ್ ಮಾಡಿ ನೋಡೋಣ. ಓ, ಇಲ್ಲಿ ನಾವು ಇದನ್ನ ನಾವು ಇಲ್ಲಿ ಪ್ರೆಸ್ ಮಾಡಿ ಇದು ಮಾಡಿದ್ರೆ ಲಾಕ್ ಆಗುತ್ತೆ. ಅದೇ ನಾವು ಇಲ್ಲಿ ಏನಾನ ಇದು ಮಾಡಿದ್ರೆ ಆಟೋಮೆಟಿಕ್ ಅನ್ಲಾಕ್ ಆಗುತ್ತೆ. ಆದರೆ ಇಲ್ಲಿ ಯೂಸ್ ಮಾಡಿದ್ರೆ ಇದು ಲಾಕ್ ಆಗುತ್ತೆ, ಇಲ್ಲಿಂದ ಪ್ರೆಸ್ ಮಾಡಿದ್ರೆ ಇದು ಲಾಕ್ ಆಗುತ್ತೆ. ಸೊ ಇದರಿಂದ ಏರು ಔಟ್ಫ್ಲೋ ಇಲ್ಲಿಂದ ಆಗುತ್ತೆ. ಕೂಲಿಂಗ್ ಸಿಸ್ಟಮ್ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಇದು Bosch ಮಿನಿ ಗ್ರೈಂಡರ್ ಅಂತಲೇ ಹೇಳ್ಬೋದು. ನೋಡೋಣ ಯೂಸ್ ಮಾಡಾದ್ಮೇಲೆ ಯಾವ ರೀತಿ ಇದೆ ಅಂತ ಹೇಳ್ತೀನಿ. ಆ್ಯಂಡ್ Bosch ಬಂದ್ಬಿಟ್ಟು ಡ್ರಿಲ್ಲಿಂಗ್ ಮಿಷಿನ್ ಕೂಡ ಇದೆ, ಅದರ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಐ ಕಾರ್ಡಲ್ಲಿ ಹಾಕ್ತೀನಿ. ಸೊ ನೀವು ಅದನ್ನು ಅದನ್ನು ಕೂಡ ಆ ವಿಡಿಯೋನು ಕೂಡ ನೋಡ್ಬೋದು. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.